ಈ ಸುಂದರ ಕುಂದಾಪುರ ಪ್ರಾಜೆಕ್ಟ್ ಲಯನ್ಸ್ ಕ್ಲಬ್ನವರು ಐವತ್ತನೇ ವರ್ಷಕ್ಕೆ ಏನ್ ಮಾಡಿದ್ದಾರೆ, ಎರಡು ಮೂರು ತಿಂಗಳ ಹಿಂದೆ ನೋಡಿದ್ದಕ್ಕೂ ಈಗ ನೋಡಿದ್ದಕ್ಕೂ ತುಂಬಾ ವ್ಯತ್ಯಾಸ, ಅಜಗಜಾಂತರ ವ್ಯತ್ಯಾಸ ಇದೆ.
ನಿಮ್ಮ ಅಂಗಳ ಸರಿ ಇದ್ರೆ ಊರು ಸರಿ ಇದೆ ಅಂತ ಲೆಕ್ಕ.
ನಮ್ಮ ಈ ಕರಾವಳಿಯ ಕಲೆ, ನಮ್ದೇನು ಬೀಚ್ ಇರ್ಬೋದು, ನಮ್ಮ ಯಕ್ಷಗಾನ ಇರ್ಬೋದು, ಕೋಳಿಪಡೆ ಇರ್ಬೋದು, ಹುಲಿವೇಷ ಇರ್ಬೋದು, ಆಮೇಲೆ ಕಂಬಳ ಇರ್ಬೋದು, ಇಂಥದ್ದೆಲ್ಲ ಚಿತ್ರಗಳನ್ನ ನಾವು ಈ ಕಂಬಗಳಲ್ಲಿ ಅಳವಡಿಸಿ ಸಾಕಷ್ಟು ಸುಂದರೀಕರಣಗೊಳಿಸಿದ್ದೇವೆ.
ಟೈಮ್ ಇರ್ಲಿಲ್ಲ. ಖಾಲಿ ನನ್ಗನ್ಸುತ್ತೆ ಖಾಲಿ ಮೂವತ್ತ್ ಮೂರು ದಿವಸದಲ್ಲಿ ಈ ಪ್ರಾಜೆಕ್ಟ್ ಗೆ ಬೇಕಾಗುವ ಹಣವನ್ನು ನಾವು ಆ, ಹೊಂದಾಣಿಕೆ ಮಾಡ್ಬೇಕಾಗಿತ್ತು. ಅದಕ್ಕೂ ನಮ್ಗೆ ಟೈಮ್ ಸಿಕ್ಕಿದ್ದು ಖಾಲಿ ಹದಿನೇಳು ಹದಿನೆಂಟು ದಿವಸ ಮಾತ್ರ.
ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಕುಂದಾಪುರ ಅಂದ ತಕ್ಷಣ ಒಮ್ಮೆಗೆ ನಮಗೆಲ್ರಿಗೂ ನೆನಪಾಗುವಂತದ್ದು ಕುಂದಾಪುರದ ಹೃದಯ ಭಾಗದಲ್ಲಿರುವಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ವೃತ್ತ, ಅಥವಾ ತುಂಬಾ popularly known as Shastri park ಅಥವಾ ಶಾಸ್ತ್ರಿ ಸರ್ಕಲ್ ಅಂತ ಹೇಳ್ತಾರೆ. ಶಾಸ್ತ್ರಿ ಪಾರ್ಕ್ ನ ಪಕ್ಕದಲ್ಲೇ ಫ್ಲೈಓವರ್ ನ ತಳಭಾಗದಲ್ಲಿ ಆ ಲಯನ್ಸ್ ಕ್ಲಬ್ ಕುಂದಾಪುರದವರು, ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ, ಒಂದು ಅದ್ಭುತವಾದಂತಹ ಪ್ರಾಜೆಕ್ಟ್ ಅನ್ನ ಇತ್ತೀಚೆಗೆ ಕೈಗೆತ್ತಿಕೊಂಡು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದಾರೆ. ಇದು ಇಪ್ಪತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ತಯಾರು ಮಾಡಿರುವಂತಹ ಒಂದು ಪ್ರಾಜೆಕ್ಟ್ ಆಗಿದೆ. ಇದರಿಂದ ಕುಂದಾಪುರದ ಸೌಂದರ್ಯ ಇನ್ನಷ್ಟು ವೃದ್ಧಿಯಾಗಿದೆ ಅಂತಾನೆ ಹೇಳ್ಬೇಕು. ಒಂದು ಅಪರೂಪದ ಪ್ರಾಜೆಕ್ಟ್ ಇದು ಹೇಗಿದೆ, ಹ್ಮ್ ಇದನ್ನ ಹೇಗೆಲ್ಲ ಮಾಡಿದ್ದಾರೆ, ಇಷ್ಟೊಂದೆಲ್ಲ ಕ್ರೋಢೀಕರಣ ಹೇಗ್ ಸಾಧ್ಯ ಆಯ್ತು, ಇದಕ್ಕೆ ಸರ್ಕಾರದಿಂದ ಸಪೋರ್ಟ್ ಹೇಗ್ ಸಿಕ್ತು, ಇದೆಲ್ಲವನ್ನ ನೋಡೋಣ ಸ್ಪೆಷಲ್ ಸ್ಟೋರಿನಲ್ಲಿ.
ನಮ್ಮ ಈ ಫ್ಲೈಓವರ್ ಅಡಿಯ ಜಾಗ ಅನ್ನುವಂಥದ್ದು ಸಂಪೂರ್ಣ ಹದಗೆಟ್ಟು ಹಾಳಾಗಿ ಅಲ್ಲಿ ಒಂಥರ ಕೊಳಚೆ ಪ್ರದೇಶ ಅನ್ನುವ ಸ್ಥಿತಿಯಲ್ಲಿ ಈ ಪ್ರದೇಶ ಇತ್ತು. ಎಲ್ಲ ಬಿಡಾಡಿ ಜನಗಳು ಮತ್ತೆ ಈ ಗೂಡಂಗಡಿಗಳು, ಆಮೇಲೆ ಕ್ಯಾಂಟೀನ್ಗಳು ಎಲ್ಲ ಸೇರಿ ಅದರ ತ್ಯಾಜ್ಯ ಎಲ್ಲ ತುಂಬಿ ಕಂಪ್ಲೀಟ್ ಹಾಳಾದ ಸ್ಥಿತಿಯಲ್ಲಿತ್ತು.
ಹ್ಮ್ ಹ್ಮ್
ನಮ್ಮ ಸದಸ್ಯರದ್ದೆಲ್ಲ ಒಂದು ಆಶಯ ಏನಿತ್ತು ಅಂದ್ರೆ, ಇದನ್ನೊಂದು ನಾವು ಯಾಕೆ ಸುಂದರೀಕರಣಗೊಳಿಸಬಾರದು, ಇದ್ರ ಬಗ್ಗೆ ಏನಾದ್ರೂ ಒಂದು ಕಾರ್ಯಕ್ರಮ ಮಾಡಬಾರದು ಅಂತ.
ಹ್ಮ್ ಹ್ಮ್
ಸೊ ಈ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡಿತ್ತು. ನಮ್ಮ ಎಂ ಎಲ್ ಎ ಅವರನ್ನ ಮೀಟ್ ಆಯ್ತು, ಆಮೇಲೆ ಎ ಸಿ ಅವರನ್ನ ಮೀಟ್ ಆಯ್ತು. ಸೊ ಆವಾಗ ನಮಗೆ ಇದರದ್ದು ನಿಜವಾಗಿ ಸಮಸ್ಯೆ ಏನು ಅನ್ನೋದು ಗೊತ್ತಾಯ್ತು. ಇದು ಆಕ್ಚುಲಿ ಈ ಜಾಗ ಅನ್ನುವಂಥದ್ದು ಎನ್ ಎಚ್ ನವರದ್ದು. ಸೊ ಅವರು ಅದನ್ನ ನವಯುಗದವರಿಗೆ ಲೀಸಿಗೆ ಕೊಟ್ಟಿದ್ದಾರೆ. ಸೊ ಈ ಜಾಗ ಮುನ್ಸಿಪಾಲಿಟಿ ಅಂಡರ್ ಬರ್ತದೆ. ಸೊ ಎಂ ಎಲ್ ಎ ಅವರದ್ದು ಕಂಟ್ರೋಲ್ ಬೇಕು, ಎ ಸಿ ಡಿ ಸಿ ಅವರದ್ದು ಬೇಕು, ಮುನ್ಸಿಪಾಲಿಟಿ ಅವರದ್ದು ಬೇಕು, ಎನ್ ಎಚ್ ನವರದ್ದು ಬೇಕು, ನವಯುಗದವರದ್ದು ಬೇಕು. ಸೊ ಇದೆಲ್ಲ ಆಗೋದ್ರಿಂದ ಇದು ನಮ್ಗೆ ಬಹಳ ಕಷ್ಟ ಅಂತ ಅನ್ಸ್ತು. ಆದ್ರೆ ನಮ್ಮ ಎಂ ಎಲ್ ಎ ಕಿರಣ್ ಕುಮಾರ್ ಕೊಡ್ಗಿ ಅವರು ಈ ಬಗ್ಗೆ ಬಹಳ ಒಂದು ಮುತುವರ್ಜಿ ವಹಿಸಿದ್ರು. ಇವ್ರನ್ನೆಲ್ಲ ನಾನು ಒಟ್ಟಾಕಿ ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿಸಿ ನಿಮ್ಗೆ ಈ ಪ್ರಾಜೆಕ್ಟ್ ಮಾಡುವ ಹಾಗೆ ಮಾಡಿಕೊಡ್ತೇನೆ ಅನ್ನುವಂತ ಒಂದು ಭರವಸೆ ಕೊಟ್ರು. ಸೊ ಆ ಒಂದು ಧೈರ್ಯದಲ್ಲಿ ನಾವು ಮತ್ತೆ ಪುನಃ ಎ ಸಿ ಅವರನ್ನು ಮೀಟ್ ಆಯ್ತು. ಎ ಸಿ ಅವರನ್ನು ಕೇಳಿದಾಗ ಅವರಿಗೂ ಸಹ ಬಹಳ ಸಂತೋಷ ಆಯ್ತು. ಅವರು ಸಂತೋಷದಿಂದ ಈ ಪ್ರಾಜೆಕ್ಟ್ ಕುಂದಾಪುರಕ್ಕೆ ಆಗ್ಲೇಬೇಕು, ನಿಮ್ಮಂತ ಸ್ವಯಂ ಸೇವಾ ಸಂಸ್ಥೆಯವರು ಬಂದ್ರೆ ಮಾತ್ರ ಇದು ಸಾಧ್ಯ ಅಂತ ನಮಗೂ ಹುರಿದುಂಬಿಸಿದ್ರು. ಡ್ರಾ ಮಾಡಿ ಕೊಡ್ತೇನೆ, ಇದನ್ನ ಸುಂದರೀಕರಣಗೊಳಿಸ್ತೇನೆ ಅಂತ ಅವ್ರು ನಮ್ಮ ಮುಂದೆ ಬಂದದ್ರಿಂದ ಎಲ್ಲ ಕಂಬಗಳಿಗೆ ನಮ್ಮ ಈ ಕರಾವಳಿಯ ಕಲೆ, ನಮ್ದೇನು ಬೀಚ್ ಇರ್ಬೋದು, ನಮ್ಮ ಯಕ್ಷಗಾನ ಇರ್ಬೋದು, ಕೋಳಿಪಡೆ ಇರ್ಬೋದು, ಹುಲಿವೇಷ ಇರ್ಬೋದು, ಆಮೇಲೆ ಕಂಬಳ ಇರ್ಬೋದು, ಇಂಥದ್ದೆಲ್ಲ ಚಿತ್ರಗಳನ್ನ ನಾವು ಈ ಕಂಬಗಳಲ್ಲಿ ಅಳವಡಿಸಿ ಸಾಕಷ್ಟು ಸುಂದರೀಕರಣಗೊಳಿಸಿದ್ದೇವೆ. ಸೊ ಇಪ್ಪತ್ತು ಎರಡು ಲಕ್ಷದವರೆಗೆ ನಮ್ದು ಈ ಪ್ರಾಜೆಕ್ಟಿನ ಕಾಸ್ಟ್ ಆಗಿದೆ.
ನನ್ನ ಹೆಸರು ಒಂತ್ರಿಕೆ ಸುಧಾಕರ್ ಶೆಟ್ಟಿ. ನಾನು gold Lions Club golden jubilee project ನ ಟ್ರೆಸರರ್. ನನ್ನ ಕಾರ್ಯವ್ಯಾಪ್ತಿ ಅಂತ ಹೇಳಿದ್ರೆ ಫೈನಾನ್ಸ್ ಮ್ಯಾನೇಜ್ಮೆಂಟ್. ಸೊ ಅದರಲ್ಲಿ ಏನ್ ಸಮಸ್ಯೆ ಅಂತ ಹೇಳಿದ್ರೆ, ನಮಗೆ ಈ ಪ್ರಾಜೆಕ್ಟ್ ಅನ್ನ ರಮಾನಂದ್ರು ಎಸ್ಟಿಮೇಷನ್ ಮಾಡಿದಾಗ ಇಪ್ಪತ್ತೆರಡು ಲಕ್ಷಕ್ಕೂ ಮಿಕ್ಕಿದ ಹಣ ಬೇಕಾಗ್ತದೆ ಅಂತ ಗೊತ್ತಾಯ್ತು. ಅವಾಗ ನಮ್ಗೆ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಅದನ್ನ ಹೊಂದಾಣಿಸೋದು. B we are Hegde, Basrur Veerarajendra Hegde ಅವರ ಫ್ಯಾಮಿಲಿಯವರು ಅವರ ಹೆಸರಿನಲ್ಲಿ ಐದು ಲಕ್ಷ ಕೊಡ್ತೇನೆ ಅಂತ ಹೇಳಿದ್ರು. ಅದ್ರ ನಂತರ ನಮ್ಗೆ ತುಂಬಾ ಧೈರ್ಯ ಬಂತು. ಯಾಕಂದ್ರೆ ನಮ್ಮ ಮೆಂಬರ್ಸ್ ಇಂದ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಅದು ಟೈಮ್ ಇರ್ಲಿಲ್ಲ. ಖಾಲಿ ನನ್ಗೆ ಅನ್ಸುತ್ತೆ ಖಾಲಿ ಮೂವತ್ತ್ ಮೂರು ದಿವಸದಲ್ಲಿ ಈ ಪ್ರಾಜೆಕ್ಟ್ ಗೆ ಬೇಕಾಗುವ ಹಣವನ್ನು ನಾವು ಹೊಂದಾಣಿಕೆ ಮಾಡ್ಬೇಕಾಗಿತ್ತು. ಅದಕ್ಕೂ ನಮ್ಗೆ ಟೈಮ್ ಸಿಕ್ಕಿದ್ದು ಖಾಲಿ ಹದಿನೇಳು ಹದಿನೆಂಟು ದಿವಸ ಮಾತ್ರ. Twenty four hours round the clock ನಾವು ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಇಲ್ಲಿ ಇದೇ ಇದರಲ್ಲಿ ನಾವು ಇದ್ದಿದ್ವಿ, ಆ ತರ ಹೇಳ್ಬೋದು. ಅದೆಲ್ಲಕ್ಕಿಂತ ಮೊದಲು ಈ ಸ್ಥಳ ಇತ್ತಲ್ಲ, ನೀವು ಮೊದಲು ನೋಡಿದ್ರೆ ಕೊಳಗೇರಿ ಆಗಿತ್ತು. ಕುಂದಾಪುರದ ಕುಂದಾಪುರ ನಮ್ಮ ಕುಂದ ನಮ್ಮ ಕನಸೇನು, ನಮ್ಮ ಕುಂದಾಪುರ ಸುಂದರ ಕುಂದಾಪುರ, ಸ್ವಚ್ಛ ಕುಂದಾಪುರ. ಈ ಈ ಕುಂದಾಪುರವನ್ನು ಸ್ವಚ್ಛವಾಗಿಡುವುದು ನಮ್ಮೆಲ್ಲರ ಜವಾಬ್ದಾರಿ. ಆ ಟೀಮು ನಮ್ಮ ಲಯನ್ಸ್ ಕ್ಲಬ್ ಕುಂದಾಪುರದವರ ಒಂದು ಟೀಮ್ ಆಗಿತ್ತು. ನೀವು ಈಗಾಗಲೇ ನೋಡಿರ್ಬೋದು, ಆ ಕಡೆ ಕೂಡ ರಸ್ತೆ ಆ ಕಡೆ ಆ ಕಡೆ ನೋಡಿ, ಇಪ್ಪತ್ತೈದನೇ ವರ್ಷ ನಮ್ಮ ಸಿಲ್ವರ್ ಜುಬ್ಲಿ ಪ್ರಯುಕ್ತ ಕೂಡ ನಾವು ಅಲ್ಲಿ ಒಂದು ಪೊಲೀಸ್ ಚೌಕಿ ನಿರ್ಮಿಸಿದ್ದೇವೆ. ಈಗಲೂ ನೋಡಿ ಅದು ಎಲ್ರಿಗೂ ಉಪಯೋಗ ಆಗ್ತದೆ. ಈ ಈ ಭಾಗದ ಏನೇ ತೊಂದರೆ ಇದ್ರು ಅವರಿಗೆ ಪೊಲೀಸ್ ಸ್ಟೇಷನ್ ಅಲ್ಲಿವರೆಗೆ ಹೋಗ್ಲಿಕ್ಕೆ ಅವಶ್ಯಕತೆ ಇಲ್ಲ, ಅಲ್ಲೇ ಆ ಕಡೆನೇ ಅವರು ಹೋಗಿ ಪೊಲೀಸ್ ಸಂಪರ್ಕ ಮಾಡಬಹುದು. ಮತ್ತೆ ಈ ಕುಂದಾಪುರದ ಇದು ಹೃದಯ ಭಾಗ ಶಾಸ್ತ್ರಿ ಸರ್ಕಲ್ ಅಂತ ಹೇಳಿದ್ರೆ ನೀವು ಸಂಜೆ ಹೊತ್ತಿಗೆ ನೋಡಿದ್ರೆ ಇಲ್ಲಿನ ಕ್ರೌಡ್, ಪ್ಯಾಸೆಂಜರ್ಸ್ ಬರುವವರು ಹೋಗುವವರು ಇಡೀ ಭಾರತಾದ್ಯಂತ ಭಾರತ ದೇಶದ ಎಲ್ಲಾ ಪ್ಯಾಸೆಂಜರ್ಸ್ ಇಲ್ಲಿ ಹೋಗ್ತಾರೆ. ಈಗ ಅವರು ಹೋಗುವಾಗ ಅವರಿಗೊಂದು ಇದರ ದೃಶ್ಯವೇ ಚೇಂಜ್ ಆಗಿದೆ, ಒಂದು ಸುಂದರ ಕುಂದಾಪುರ ಕಾಣ್ತಾ ಇದೆ.
ಆಕ್ಚುಲಿ ನಮಗೆ ಐಡಿಯಾ ಟ್ರಿಗರ್ ಆಗಿದ್ದು ನಮ್ಮ ಲಯನ್ಸ್ ಒಂದು ವಾಟ್ಸ್ಆಪ್ ಗ್ರೂಪ್ ಇದೆ.
ಹ್ಮ್
ಆ ಗ್ರೂಪ್ ನಲ್ಲಿ ಯಾರೊಬ್ರು ಅದರ ಒಂದು ಫೋಟೋವನ್ನು ಹಾಕಿದ್ರು. ಅದನ್ನ ಅದನ್ನ ಇದೆ- ಅದನ್ನ ಇದೇ- ಇದೇ ರೀತಿಯ ಒಂದು ಪ್ರಾಜೆಕ್ಟ್ ಅನ್ನ ಬಾಕ್ಸ್ ಕ್ರಿಕೆಟ್ಗಾಗಿ ಯುಟಿಲೈಸ್ ಮಾಡ್ತಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಆದ್ರಿಂದ ನಾವು ಆ ರೀತಿ ಅಲ್ಲ, ಬಟ್ ಇದನ್ನ ಒಂದು ಕ್ಲೀನ್ ಮಾಡ್ಬೋದು, ಈ ರೀತಿ ಒಂದು ಪ್ರಾಜೆಕ್ಟ್ ಅನ್ನು ನಾವು ಮಾಡ್ಬೋದು ಅನ್ನೋ ಐಡಿಯಾ ನಮ್ಗೆ ಸಿಕ್ತು.
ಹ್ಮ್ ಹ್ಮ್ ಹ್ಮ್
ಮಾಡಿದ ಮೇನ್ ಉದ್ದೇಶ, ಈಗ ಯಾವುದೇ ಊರಾಗ್ಲಿ ಮನೆ ಆಗ್ಲಿ, ನಿಮ್ಮ ಅಂಗಳ ಸರಿ ಇದ್ರೆ ಊರು ಸರಿ ಇದೆ ಅಂತ ಲೆಕ್ಕ. ಇದೊಂದು ಎಂಟ್ರಿ ಪಾಯಿಂಟ್ ಒಂದು ಕುಂದಾಪುರದ್ದು. ಬೇರೆ ಯಾವ ಕ್ಲಬ್ನವರು ಇಲ್ಲಿ ಅಥವಾ ಇಲ್ಲಿ ಆಸುಪಾಸಿನಲ್ಲಿ ಎಲ್ಲೂ ಈ ರೀತಿ ಒಂದು ಪ್ರಾಜೆಕ್ಟ್ ಅನ್ನು ಮಾಡಿಲ್ಲ.
ಫ್ಲೈ ಓವರ್ ಕೆಳಗಡೆ ಅಲ್ಲಿ ಸುಮಾರು ವರ್ಷಗಳಿಂದ ದಿನಗಳಿಂದ ತ್ಯಾಜ್ಯಗಳು ಮತ್ತು ಕಸಗಳು ಇತ್ಯಾದಿ ಸ್ವಚ್ಛತೆ ಇಲ್ಲದೆ ಅದು ಹಾಳಾಗ್ತಾ ಇತ್ತು. ಅದರ ಬಗ್ಗೆ ನಮ್ಮ ಶಾಸಕರು ಹಾಗೂ ನಮ್ಮ ಆಡಳಿತಾಧಿಕಾರಿಗಳು ಮುತುವರ್ಜಿ ವಹಿಸಿ ಎನ್ ಎಚ್ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದೊಂದಿಗೆ ಚರ್ಚೆ ಮಾಡಿ ಸುಮಾರು ಬಾರಿ ಇದರ ಬಗ್ಗೆ ಸಭೆಗಳನ್ನು ಮಾಡಿ ಕುಂದಾಪುರ ಪುರಸಭಾ ವ್ಯಾಪ್ತಿಯಲ್ಲಿ ಈ ಒಂದು ಫ್ಲೈ ಓವರ್ ಕೆಳಗಡೆ ಸೌಂದರ್ಯೀಕರಣ ಮಾಡಬೇಕು, ಇಲ್ಲೊಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು, ಕುಂದಾಪುರದ ಜನಕ್ಕೆ ಜನತೆಗೆ ಸ್ವಚ್ಛತೆ ಬಗ್ಗೆ ಒಂದು ಅರಿವನ್ನು ಮೂಡಿಸಬೇಕು, ಸ್ವಚ್ಛತೆ ನಮ್ಮೆಲ್ಲರ ಹಕ್ಕು ಅಂತಕ್ಕಂಥ ಒಂದು ಮನೋಭಾವನೆಯನ್ನ ಇಟ್ಟುಕೊಂಡು ಇದರ ಬಗ್ಗೆ ಬಹಳ ಪರಿಶ್ರಮದಿಂದ Lions Club Kundapura ರವರ ಸಹಕಾರದ ಸಹಕಾರದೊಂದಿಗೆ ಈಗಾಗಲೇ ಅದನ್ನು ಬ್ಯೂಟಿಫಿಕೇಶನ್ ಬಗ್ಗೆ ಕ್ರಮ ವಹಿಸಲಾಗಿದೆ.
ನಮಸ್ತೆ, ನಾನು ಪ್ರವೀಣ್ ಅಂತ, ಕುಂದಾಪುರದ ನಾಗರಿಕ. ಈ ಸುಂದರ ಕುಂದಾಪುರ ಪ್ರಾಜೆಕ್ಟ್ ಲಯನ್ಸ್ ಕ್ಲಬ್ನವರು ಐವತ್ತನೇ ವರ್ಷಕ್ಕೆ ಏನ್ ಮಾಡಿದ್ದಾರೆ, ಎರಡು ಮೂರು ತಿಂಗಳ ಹಿಂದೆ ನೋಡಿದಕ್ಕೂ ಈಗ ನೋಡಿದಕ್ಕೂ ತುಂಬಾ ವ್ಯತ್ಯಾಸ, ಅಜಗಜಾಂತರ ವ್ಯತ್ಯಾಸ ಇದೆ. ಅವರ ಈ ಕಾರ್ಯಕ್ರಮದ ಯಶಸ್ಸು ಸಂಪೂರ್ಣ ಆಗ್ಬೇಕಾದ್ರೆ, ಈಗ ಫಾರ್ ಎಕ್ಸಾಂಪಲ್ ಬೇರೆ ಕಡೆ ಫ್ಲೈಓವರ್ ಕಡೆ ಕೆಳಗಡೆ ಪಾರ್ಕಿಂಗ್ ಕೊಟ್ಟಿದ್ದಾರೆ. ಕಾವು ಕೂಳೂರಲ್ಲಿ, ಸಾರಿ ಕೂಳೂರು, ಕೊಟ್ಟಾರ ಮತ್ತೆ ಸುರತ್ಕಲ್ ಕಡೆ ಕೆಳಗಡೆ ಫ್ಲೈಓವರ್ ಕೆಳಗಡೆ ಪಾರ್ಕಿಂಗ್ ಕೊಟ್ಟಿದ್ದಾರೆ. ಅದರ ಒಳ್ಳೆ ಮಾಡಿ ಪಾರ್ಕಿಂಗ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಇವರ ಐವತ್ತನೇ ವರ್ಷದ ಸುವರ್ಣ ಸಂಭ್ರಮದ ಕಾರ್ಯಕ್ರಮ ಯಶಸ್ವಿ, ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಕ್ಲೀನ್ ಮಾಡಿದ್ದಾರೆ. ತುಂಬಾ ನೋಡ್ಲಿಕ್ಕೆ ತುಂಬಾ ಖುಷಿ ಅನ್ಸುತ್ತೆ. ಆದ್ರೆ ಅದ್ರ ಯಶಸ್ವಿ ಆಗ್ಬೇಕಾದ್ರೆ ಕುಂದಾಪುರದ ಪುರಸಭೆಯವರು, ಆ ಸ್ಥಳೀಯ ನಾಗರಿಕರು ಮತ್ತೆ ಕುಂದಾಪುರದ ಆಡಳಿತ ವ್ಯವಸ್ಥೆಗೆ ಅದಕ್ಕೆ ಒಂದು ಪಾರ್ಕಿಂಗ್ ಮಾಡ್ಲಿಕ್ಕೆ ಕೊಟ್ರೆ ಅದಕ್ಕೆ ಬಹುಶಃ ಆ ಕಾರ್ಯಕ್ರಮಕ್ಕೆ ಆ ಒಂದು ಸಾರ್ಥಕತೆ ಸಿಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.